ಈ ಬ್ಲೌಸನ್ನು ಕಟ್ ಮಾಡೋಣ. ಇದರಲ್ಲಿ ನಾನು ಒಂದು ಬ್ಲೌಸ್ ಮಾತ್ರ ಕಟ್ ಮಾಡಿಟ್ಟಿದ್ದೆ. ಎರಡು ಕೊಟ್ಟಿದ್ದರು, ಒಂದು ಕರೆಕ್ಟ್ ಆದಮೇಲೆ ಇದನ್ನು ಸ್ಟಿಚ್ ಮಾಡಿ ಅಂತ ಹೇಳಿದ್ರಲ್ವ, ಅದಕ್ಕೋಸ್ಕರ ಇದನ್ನು ನಾನು ಸ್ಟಿಚ್ ಮಾಡ್ತಾಯಿದ್ದೀನಿ. ಕರೆಂಟ್ ಹೋಯಿತು. ಈ ಥರ ಇದೆ ನೋಡಿ, ಚೆನ್ನಾಗಿದೆ ಸೀರೆ. ಫಾಲ್ಸು ಲೈನಿಂಗ್ ಎಲ್ಲ ತಂದು ಇಟ್ಟಿದ್ದೆ ನಾನು. ಇದು ಲೈನಿಂಗು, ಇದು ಮೆಜರ್ಮೆಂಟ್ ಬ್ಲೌಸ್, ಇದು ಮೇನ್ ಫ್ಯಾಬ್ರಿಕ್. ಕಾಂಟ್ರಾಸ್ಟ್ ಪೈಪಿಂಗ್ ಕೊಡಬೇಕಾಗುತ್ತೆ ಇದಕ್ಕೆ, ಸಾಧ್ಯ ಆದರೆ ನಾನು ತೋರಿಸ್ತೀನಿ. ಅರ್ಜೆಂಟ್ ಕೊಡಬೇಕಾಗಿರೋದ್ರಿಂದ ನೋಡೋಣ, ಸಾಧ್ಯ ಆಗಲಿಕ್ಕಿಲ್ಲ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ವೀಡಿಯೋಸ್ ಎಲ್ಲ ಮಾಡ್ತೀನಲ್ಲ, ಅವಾಗ ತೋರಿಸ್ತೀನಿ. ಸ್ವಲ್ಪ ಕ್ಯಾಮ್ರಾ ಮೇಲೆ ಮಾಡಿ ಇನ್ನೂ ಸುಮಾರು ವೀಡಿಯೋಸ್ ಮಾಡ್ತಾ ಇರ್ತೀನಲ್ಲ, ಅವಾಗ ನಾನು ತೋರಿಸ್ತೀನಿ. ಈಗ ಇದನ್ನು ಕಟ್ಟಿಂಗ್ ಮಾಡೋಣ. ಲೈನಿಂಗ್ ನಾನು ತುಂಬ ಕಡಿಮೆ ತಂದುಬಿಟ್ಟಿದ್ದೆ ಲಾಸ್ಟ್ ಟೈಮ್, ಅದಕ್ಕೋಸ್ಕರ ಇದನ್ನು ಜಾಸ್ತಿ ತಂದಿದ್ದೀನಿ. ಮೆಜರ್ಮೆಂಟ್ ಮಾಡ್ಕೊಂಡು ಹೋಗಿ ತಂದಿದ್ದೀನಿ ನೋಡಿ. ಒಂದು ಕಾಲು ಮೀಟ್ರ್ ಲೈನಿಂಗನ್ನು ತಂದಿದ್ದೀನಿ. ಎಲ್ಲ ಪೀಸ್ಗಳು ಇದರಲ್ಲಿ ಸಿಗುತ್ತೆ, ಬೇರೆ ಬೇರೆ ಪೀಸ್ಗಳನ್ನು ಆ್ಯಡ್ ಮಾಡ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಮೊದಲಿಗೆ ಬ್ಲೌಸ್ದು ಉದ್ದ ನೋಡ್ಕೊಂಬಿಡೋಣ. ಬ್ಲೌಸ್ದ ಉದ್ದ ಹದಿನೈದು, ಇಲ್ಲಿ ನಾನು ಹದಿನಾರು ಇಂಚು ತೊಗೊತೀನಿ. ಬ್ಲೌಸ್ದ ಉದ್ದ ಹದಿನಾರು ಇಂಚು ತೊಗೊತೀನಿ. ನೆಕ್ಸ್ಟ್ ಬ್ಲೌಸ್ದ ಅಗಲ ಹನ್ನೊಂದುವರೆ ರೆಡಿ ಇದೆ, ಹನ್ನೊಂದುವರೆ ರೆಡಿ ಇದೆ. ನಾನು ಹನ್ನೆರಡು ಇಂಚು ತೊಗೊತೀನಿ. ಬ್ಲೌಸ್ದ ಅಗಲ ಹನ್ನೆರಡು ಈಗ ಕಾಣಿಸುತ್ತೆ. ಓಕೆ, ಬ್ಲೌಸ್ದ ಅಗಲ ಹನ್ನೆರಡು, ಬ್ಲೌಸ್ದ ಅಗಲ ಹನ್ನೆರಡು, ಓಕೆನಾ. ಬ್ಲೌಸ್ದ ಉದ್ದ ಹದಿನಾರು. ನೆಕ್ಸ್ಟು ಇಲ್ಲಿ ಲೈನ್ ಹಾಕೊಂಡ್ಬಿಡ್ತೀನಿ. ನೆಕ್ ವಿಡ್ತ್ ಎರಡೂವರೆ, ನೆಕ್ ಡೌನ್ ಆರೂವರೆ ತೊಗೊತೀನಿ. ಆಮೇಲೆ ಬೇಕಾದ್ರೆ ಚೆಕ್ ಮಾಡ್ತೀನಿ ನಾನು. ಮೆಜರ್ ಮೇನು ಬ್ಲೌಸ್ ಇರುತ್ತಲ್ವ, ಮೆಜರ್ಮೆಂಟ್ ಬ್ಲೌಸ್, ಅದನ್ನಿಟ್ಟು ಚೆಕ್ ಮಾಡ್ತೀನಿ. ಕೆಳಗಡೆ ಮೂರು ಇಂಚು ತೊಗೊಂಡಿದ್ದೀನಿ.
ನೆಕ್ಸ್ಟು ಶೋಲ್ಡರ್ ಆರೂವರೆ ಬರುತ್ತೆ, ಆರು ಕಾಲು ತೊಗೊತೀನಿ. ಇವ್ರದ್ದು ಒಂದು ಸೈಜ್ಗೆ ಆರೂವರೆ ಬರುತ್ತೆ, ಬಟ್ ನಾನು ಆರು ಕಾಲು ತೊಗೊತೀನಿ. ಒಂದು ಕಾಲು ಇಂಚು ಕಮ್ಮಿ ಆದರೆ ಏನಾಗಲ್ಲ, ಕೆಲವೊಬ್ಬರು ತೊಗೊಳ್ಳೇಬೇಕಾಗುತ್ತೆ, ಆರೂವರೆ ತೊಗೊಳ್ಳೇಬೇಕು. ಇವ್ರಿಗೆ ಅಷ್ಟೊಂದು ಅವಶ್ಯಕತೆ ಇಲ್ಲ, ಯಾಕಂದರೆ ನಾನು ನೋಡಿದ್ದೀನಲ್ಲ ಅದಕ್ಕೋಸ್ಕರ. ಬ್ಲೌಸ್ದ ಉದ್ದ ಹದಿನಾರು ಇತ್ತಲ್ವ, ಇಲ್ಲಿ ಆರು ಕಾಲು ಮಾರ್ಕ್. ನೆಕ್ಸ್ಟ್ ಈ ರೀತಿ ಲೈನ್ ಹಾಕೋಬೇಕು. ಈಗ ನಾನು ಫ್ರಂಟ್ ನೆಕ್ ನೋಡ್ತೀನಿ, ಚೆಕ್ ಮಾಡಿ. ಹುಕ್ಸ್ ಕಡೆನೇ ನಾವು ಚೆಕ್ ಮಾಡ್ಕೋಬೇಕು. ಮಾರ್ಜಿನ್ ಸೇರಿಸಿ, ಮಾರ್ಜಿನ್ ಹೀಗೆ ಸ್ಟಿಚ್ ಆಗಿದೆ, ಅದಕ್ಕೋಸ್ಕರ ಅದನ್ನು ಸೇರಿಸಿ ನಾನು ನೋಡ್ಕೊತೀನಿ ಹೆಚ್ಚಿದೆಯಾ ಕಮ್ಮಿ ಇದೆಯಾ ನೋಡಿ. ಆರೂವರೆ ಕರೆಕ್ಟ್ ಬರ್ತಾಯಿದೆ, ನೋಡ್ತಾ ಇರ್ಬೋದು, ಅನಿಸುತ್ತಲ್ವ? ಆರೂವರೆ ಕರೆಕ್ಟಾಗಿದೆ ಫಾರ್ಮುಲಾ ಪ್ರಕಾರ. ಬ್ಲೌಸ್ ಕೂಡ ಕರೆಕ್ಟಾಗಿದೆ, ಅಲ್ಲೇನು ಹೆಚ್ಚು ಕಮ್ಮಿ ಮಾಡ್ಕೊಳ್ಳೋ ಹಾಗಿಲ್ಲ. ಇಲ್ಲಿ ನೋಡಿ, ಕ್ರಾಸ್ ಬೆಲ್ಟ್ ಪಟ್ಟಿಯಲ್ಲಿ ಸೈಡಲ್ಲಿ ಬರಲ್ಲ, ನಾವು ಇಲ್ಲಿ ತೊಗೊತೀನಿ. ಇಲ್ಲಿ ಮೇಲೆ ಬಟ್ಟೆ ಮಿಕ್ಕತ್ತೆ, ಅದಕ್ಕೋಸ್ಕರ ಒಂದು ಕಾಲು ಮೀಟ್ರ್ ತಂದಿದ್ದು. ಇಲ್ಲಿ ಸ್ಲೀವ್ ಬಂದರೆ ಇಲ್ಲಿ ಕ್ರಾಸ್ ಬೆಲ್ಟ್ ಪಟ್ಟಿ ಬರುತ್ತೆ. ಈ ಕಡೆ ಹುಕ್ ಪಟ್ಟಿ ಕಾಜಾ ಪಟ್ಟಿ ತೊಗೋಬೋದು. ಈಗ ನಾನು ಕ್ರಾಸ್ ಬೆಲ್ಟ್ ಪಟ್ಟಿ ಮಾರ್ಕ್ ಮಾಡ್ಕೊಂಡ್ಬಿಡೋಣ. ಇದಂತೂ ತುಂಬ ಇಂಪಾರ್ಟೆಂಟ್ ಬ್ಲೌಸಲ್ಲಿ. ಮೂರುವರೆ, ಈ ಕಡೆ ಎರಡೂವರೆ, ಮಧ್ಯದಲ್ಲಿ ಬರೀ ಅರ್ಧ ಇಂಚು ತೊಗೊತೀನಿ. ಸ್ಟಾರ್ಟಿಂಗ್ ಡಾಟ್ ಮೂರುವರೆ ಕಾಣಿಸುತ್ತೆ, ಡಾಟ್ದ ವಿಡ್ತ್ ಮೂರು, ಮಧ್ಯದಲ್ಲಿ ಒಂದೂವರೆ. ಈ ಅರ್ಧ ಇಂಚನ್ನು ಇಲ್ಲಿ ಹಾಕೋಬೇಕು. ಓಕೆನಾ? ಕರೆಂಟ್ ಹೋಗಿತ್ತು, ಕರೆಂಟ್ ಬಂತು ನೋಡಿ ಈ ರೀತಿ. ಇದನ್ನು ನಾನು ಕಟಿಂಗ್ ಮಾಡಿಬಿಡ್ತೀನಿ ಮೊದಲಿಗೆ, ಆಮೇಲೆ ಸ್ಲೀವ್ ಕಟಿಂಗ್ ಮಾಡ್ತೀನಿ. ಒಂದೇ ದಿನಕ್ಕೆ ಮೂರು ಲೈನಿಂಗ್ ಬ್ಲೌಸ್ ಕೊಡಬೇಕು. ಕೊಡ್ಬೋದಾ ಅಂತ ಕೇಳಿದ್ರೆ ಆರಾಮಾಗಿ ಕೊಡ್ಬೋದು, ನಾನು ಕೊಡ್ತೀನಿ. ನಿನ್ನೆ ಒಬ್ಬರು ಆರು ಗಂಟೆ ಕೊಟ್ಟಿದ್ದರು, ಎಂಟು ಗಂಟೆ ಅಷ್ಟೊತ್ತಿಗೆ ಬ್ಲೌಸ್ ರೆಡಿ ಮಾಡಿಕೊಟ್ಟೆ.
ಇದು ನೋಡಿ, ಈಗ ಮೊದಲು ಒಂದೆರಡು ಬ್ಲೌಸ್ ಕಟ್ ಮಾಡಿದೆ, ಅದು ಸಪ್ರೇಟಾಗಿ ಅಪ್ಲೋಡ್ ಮಾಡ್ತೀನಿ. ಇದನ್ನು ಕೂಡ ಸಪ್ರೇಟಾಗಿ ಅಪ್ಲೋಡ್ ಮಾಡ್ತೀನಿ. ತುಂಬ ಲೆಂತ್ ಆಗಿಬಿಡುತ್ತೆ ವೀಡಿಯೋ, ಎರಡು ಮಿಕ್ಸ್ ಮಾಡೋದಕ್ಕೆ. ಅದಕ್ಕೋಸ್ಕರ ಇದನ್ನು ನಾನು ಸಪ್ರೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇದನ್ನು ಕೂಡ ಸ್ಟಿಚಿಂಗ್ ಮಾಡಬೇಕು. ಸ್ಟಿಚಿಂಗ್ ಆದಮೇಲೆ ಆದಮೇಲೆ ತೋರಿಸ್ತೀನಿ. ಸ್ಟಿಚಿಂಗ್ ಮಾಡೋದು ತೋರ್ಸೋಕ್ಕಾಗಲ್ಲ, ಯಾಕಂದರೆ ಸ್ಟೋರೇಜ್ ಫುಲ್ ಆಗಿಬಿಡುತ್ತೆ. ಆಲ್ರೆಡಿ ಮೊದಲೇ ನನಗೆ ಇನ್ನೊಂದಷ್ಟು ವೀಡಿಯೋಸ್ ಇದೆ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡೋದು. ನಾನು ಇನ್ನೂ ಎಡಿಟಿಂಗ್ ಮಾಡಿಲ್ಲ, ಅಪ್ಲೋಡು ಮಾಡಿಲ್ಲ. ಅದಕ್ಕೋಸ್ಕರ ಸ್ಟೋರೇಜ್ ಪ್ರಾಬ್ಲಮ್ ಬಂದುಬಿಡುತ್ತೆ. ಎಷ್ಟೊಂದು ವೀಡಿಯೋ ಡಿಲೀಟ್ ಆಗಿಬಿಟ್ಟಿದೆ. ಅದಕ್ಕೋಸ್ಕರ ಸ್ಟಿಚಿಂಗ್ ಮಾಡೋದ ಅಲ್ಲಿ ಕ್ಯಾಮ್ರಾ ಸೆಟ್ ಮಾಡ್ಕೊಳ್ಳೋಕ್ಕೂ ಅಷ್ಟೊಂದು ಕಂಫರ್ಟಬಲ್ ಇಲ್ಲ. ಅದಕ್ಕೋಸ್ಕರ ನಾನು ಸ್ಟಿಚಿಂಗ್ ವೀಡಿಯೋ ಸ್ವಲ್ಪ ಟೈಮ್ ತೊಗೊಂಡು ಆಮೇಲೆ ಅಪ್ಲೋಡ್ ಮಾಡ್ತೀನಿ. ಆದಷ್ಟು ಅಪ್ಲೋಡ್ ಮಾಡಿಬಿಟ್ಟಿದ್ದೀನಿ ಆಲ್ರೆಡಿ. ಸ್ಟಿಚಿಂಗಲ್ಲಿ ಏನಿಲ್ಲ ಟಿಪ್ಸ್ ಹೇಳಬೇಕು ಹೇಳಿದ್ದೀನಿ. ಸ್ಟಿಚಿಂಗ್ ವೀಡಿಯೋ ಸಪ್ರೇಟಾಗಿ ಕೂಡ ಹಾಕಿದ್ದೀನಿ. ಇನ್ನೇನೆಂದರೆ ಇನ್ನೊಂದೆರಡು ಪೈಪಿಂಗ್ ವೀಡಿಯೋ ಹಾಕಬೇಕು, ಹಾಕ್ತೀನಿ. ಅದರ ಟಿಪ್ಸ್ಗಳನ್ನು ಹೇಳಿಬಿಟ್ಟು ಪೈಪಿಂಗ್ ವೀಡಿಯೋ ಹಾಕ್ತೀನಿ. ಅದು ಮೊದಲೊಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೆ, ಅದು ತುಂಬ ಚೆನ್ನಾಗಿ ವ್ಯೂಸ್ ಬಂದಿದೆ, ತುಂಬ ಚೆನ್ನಾಗಿ ರೀಚ್ ಆಗಿದೆ. ಇನ್ನೊಂದು ವೀಡಿಯೋ ಮಾಡ್ತೀನಿ. ಈಗ ಬ್ಯಾಕ್ ನೆಕ್ ನೋಡೋಣ. ನಾಲ್ಕೂವರೆ ಇದೆ, ಐದು, ಐದು ಕಾಲು, ಐದೂವರೆವರೆಗೂ ಇಟ್ಕೋಬೋದು. ನಾನಿಲ್ಲಿ ಐದು ಕಾಲು. ನೆಕ್ ಡೌನ್ ಹಿಡಿದು ಮೂರು ಇಂಚು, ಮೇಲೆ ನೆಕ್ ಹಿಡಿದು ಎರಡೂವರೆ. ಒಬ್ಬೊಬ್ಬರು ಕಟಿಂಗ್ ಡಿಫ್ರೆಂಟ್ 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 ಇರುತ್ತೆ ಕಟಿಂಗು. ಬ್ಯಾಕ್ ಪಾರ್ಟ್ ರೆಡಿ ಆಯಿತು. ಇನ್ನು ಸ್ಲೀವ್ ಸ್ಲೀವ್ ಕಟಿಂಗ್ ಮಾಡೋಣ. ಈಗ ಸ್ಲೀವ್ ಕಟಿಂಗ್ ಮಾಡಬೇಕಂದ್ರೆ ಅರ್ಧ ಇಂಚು ಎಕ್ಸ್ಟ್ರಾ, ಇದು ಅರ್ಧ ಇಂಚು ಸ್ಟಿಚಿಂಗ್ಗೆ. ಇಲ್ಲಿ ರೆಡಿ ಇರುತ್ತಲ್ವ, ಅಲ್ಲಿಗೊಂದು ಎಕ್ಸ್ಟ್ರಾ ಒಂದು ಈ ರೀತಿ ಹಾಕೋಬೇಕು. ಟೋಟಲಾಗಿ ಸ್ಲೀವ್ದ ಉದ್ದ ಒಂಬತ್ತುವರೆ, ಮೂರುವರೆ ಡೈನಿಂಗ್, ಮೂರುವರೆ ಡೌನಿಂಗ್ ಲೈನ್, ಒಂಬತ್ತುವರೆ ಬ್ಲೌಸ್ದ ಉದ್ದ ಇದೆ. ಕೈ ಸುತ್ತಳತೆ ಆರೂವರೆ ಇದೆ. ಎಂಟು ಇಂಚ್ ಹಾರ್ಮೋನ್ ಸುತ್ತಳತೆ ಬರುತ್ತೆ.
ನೆಕ್ಸ್ಟು ಸ್ಲೀವ್ದ ಶೇಪನ್ನು ತೆಗಿತೀವಿ. ಸ್ಲೀವ್ದ ಮಾರ್ಕಿಂಗ್ ಆಯಿತು, ಕಟ್ಟಿಂಗ್ ಮಾಡೋಣ. ಲಾಸ್ಟ್ ಟೈಮು ಎಮ್ಮಿಂಗ್ ಮಾಡೋಣ ಅಂದರೆ ಎಮ್ಮಿಂಗ್ ಮಾಡೋಕ್ಕೂ ಮ್ಯಾಚಿಂಗ್ ಲೈನಿಂಗ್ ಇರಲಿಲ್ಲ, ಅಷ್ಟೊಂದು ಕಡಿಮೆ ಆಗಿಬಿಟ್ಟಿತ್ತು ಬಟ್ಟೆ ಒಂದು ಮೀಟ್ರ್ ತಂದಿರೋದಕ್ಕೆ. ಅದಕ್ಕೋಸ್ಕರ ಇದರಲ್ಲಿ ಮೆಜರ್ಮೆಂಟ್ ಮಾಡಿಕೊಂಡು ಲೈನಿಂಗ್ ತೊಗೊಂಡು ಬಂದೆ. ಸ್ಟಿಚಿಂಗ್ ಅಂದರೆ ಎಲ್ಲ ಬ್ಲೌಸು ಸೇಮ್ ಇರುತ್ತೆ, ಸ್ಟಿಚಿಂಗಲ್ಲಿ ಏನೂ ಚೇಂಜಸ್ ಇರಲ್ಲ, ಕಟ್ಟಿಂಗಲ್ಲಿ ಚೇಂಜಸ್ ಇರುತ್ತೆ. ಅದಕ್ಕೋಸ್ಕರ ನಾನು ಕಟ್ಟಿಂಗ್ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ ಜಾಸ್ತಿ. ನೆಕ್ಸ್ಟ್ ಈಗ ಕ್ರಾಸ್ ಬೆಲ್ಟ್ ಪಟ್ಟಿ. ಕ್ರಾಸ್ ಬೆಲ್ಟ್ ಪಟ್ಟಿ ಹೀಗೆ ತೊಗೊಂಡ್ರೂ ಆಗುತ್ತೆ ನೋಡಿ. ಇದನ್ನು ಈ ರೀತಿ ಫೋಲ್ಡ್ ಮಾಡಿಕೊಂಡು ಹೀಗೆ ತೊಗೊಂಡ್ರೂ ಆಗುತ್ತೆ. ಅಂದರೆ ಇಲ್ಲಿ ಫೋರ್ ಪೀಸ್ ಬಂದುಬಿಡುತ್ತೆ. ಹನ್ನೆರಡು ಇಂಚು ಬ್ಲೌಸ್ ಅಗಲ ಕರೆಕ್ಟಾಗಿ ಬರುತ್ತೆ. ಹನ್ನೆರಡು ಇಂಚು ಕರೆಕ್ಟಾಗಿದೆ. ನೆಕ್ಸ್ಟು ಒಂದು ಕಡೆ ಮೂರುವರೆ ಇಂಚು, ಒಂದು ಕಡೆ ಮೂರು ಇಂಚು. ಎಲ್ಲ ಬ್ಲೌಸ್ಗೂ ಸೇಮ್ ಇದೇನು ಚೇಂಜ್ ಇರಲ್ಲ. ನಮ್ಮ ಒಂದು ಕಟ್ಟಿಂಗಲ್ಲಿ ಬೇರೆಯವ್ರ ಕಟ್ಟಿಂಗಲ್ಲಿ ಬೇರೆ ಬೇರೆ ಇರುತ್ತೆ, ಒಬ್ಬೊಬ್ರು ಕಟ್ಟಿಂಗಲ್ಲಿ ಒಂದೊಂದು ಥರ ಡಿಫ್ರೆಂಟ್ ಆಗಿರುತ್ತೆ. ನೀವು ಯಾವುದನ್ನು ಫಾಲೋ ಮಾಡ್ತೀರಾ ಅದನ್ನು ಮಾತ್ರ ಫಾಲೋ ಮಾಡಬೇಕು. ಎಲ್ಲನೂ ಮಿಕ್ಸಾಗಿ ನೋಡೋಕೆ ಹೋಗಬೇಡಿ, ಬ್ಲೌಸು ಹಾಳಾಗುತ್ತೆ, ನಿಮ್ಗೆ ಬಂದಿರೋದು ಕೂಡ ಮರ್ತೋಗುತ್ತೆ. ಅದಕ್ಕೋಸ್ಕರ ಮಾರ್ಕ್ ಚೂರು ಹೆಚ್ಚು ಕಮ್ಮಿ ಆದರೂ ಕೂಡ ಕಟ್ಟಿಂಗ್ ಮಾಡೋದು ಕರೆಕ್ಟಾಗಿ ಮಾಡ್ಕೋಬೇಕು. ಈಗ ನೋಡಿ, ಮಾರ್ಕ್ ಇಲ್ಲಿ ಕೆಳಗೆ ಹೋಯಿತು, ತುಂಬ ಕೆಳಗೆ ಹೋಯಿತು. ಮಾರ್ಕ್ ಹಾಗೆ ಮಾಡಿದ್ದೀನಿ ಅಂತ ಹಾಗೆ ಕಟ್ ಮಾಡಬಾರ್ದು. ಆಮೇಲೆ ಮಧ್ಯದಲ್ಲಿ ಮೆಜರ್ಮೆಂಟ್ ಮಾಡ್ಕೋಬೇಕಾ ಅಂತ ಕೇಳಿದರೆ ಖಂಡಿತ ಇಲ್ಲ. ಈ ಕಡೆ ಎಡ್ಜು ಈ ಕಡೆ ಎಡ್ಜು ಮಾಡ್ಕೊಳ್ಳೋದು ಅಷ್ಟೇ, ಮಧ್ಯದಲ್ಲಿ ಮಾರ್ಕ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಕ್ರಾಸ್ ಬೆಲ್ಟ್ ಪಟ್ಟಿ ಕೂಡ ರೆಡಿ ಆಯಿತು. ಇನ್ನು ಪಟ್ಟಿ ಕಾಜಾ ಪಟ್ಟಿ ಎಲ್ಲಿ ಬೇಕಾದ್ರೂ ತೊಗೋಬೋದು. ಇನ್ ಕೇಸ್ ಮೇನ್ ಫ್ಯಾಬ್ರಿಕಲ್ಲಿ ಸಾಲದೆ ಬಂತಂದರೆ ಇದರಲ್ಲಿ ನೋಡಿ ಫೋರ್ ಪೀಸ್ ಇದೆ ಅಲ್ಲ, ಇದರಲ್ಲಿ ನಾನು ಎಮ್ಮಿಂಗ್ ಪಟ್ಟಿ ಕೊಟ್ಕೊತೀನಿ. ಪೈಪಿಂಗ್ ಮಾಡೋದಕ್ಕೆ ಸಾಲದೆ ಬಂದರೆ ಅವರು ಪೈಪಿಂಗ್ ಮಾಡೋದಕ್ಕೆ ಹೇಳಿದ್ದಾರೆ, ಬಟ್ ಬಟ್ಟೆ ತುಂಬ ಕಡಿಮೆ ಇದೆ, ಚಿಕ್ಕ ಪೀಸ್, ತುಂಬ ಚಿಕ್ಕ ಪೀಸ್ ಇದು.
ಇವ್ರ ಸೈಜಿಗೆ ಆಗೋದೇ ಇಲ್ಲ, ಬೇರೆ ಯಾರೂ ಸ್ಟಿಚ್ ಮಾಡಿಕೊಡಲ್ಲ, ಅಷ್ಟೊಂದು ಚಿಕ್ಕದಿದೆ ಇದು ಪೀಸು. ಬಾರ್ಡ್ರ್ ಎರಡು ಕಡೆ ಸಮ ಇದ್ದರೆ ರಿಸ್ಕ್ ಇಲ್ಲ. ನೋಡೋಣ, ಎರಡು ಕಡೆ ಸಮ ಇದೆ. ಸಮ ಇದ್ದಾಗ ಈ ಥರ ಕೂಡ ನಾವು ತೊಗೋಬೋದು ನೋಡಿ, ಈ ಥರ ತೊಗೋಬೋದು. ಬಟ್ ಆಗುತ್ತಾ ಇಲ್ವಾ ಚೆಕ್ ಮಾಡಬೇಕು, ತುಂಬ ಸಲ ಚೆಕ್ ಮಾಡಬೇಕಾಗುತ್ತೆ. ಒಂದೇ ಸಲ ನಾವು ಬ ಆಗುತ್ತೆ ಅಂತ ಕಟ್ ಮಾಡೋಂಗಿಲ್ಲ. ಜಸ್ಟ್ ನಾನು ಚೆಕ್ ಮಾಡ್ತಾ ಇರೋದು. ಸೆಟ್ ಆದರೆ ಮಾತ್ರ ಕಟ್ಟಿಂಗ್ ಮಾಡ್ತೀನಿ. ಎಲ್ಲ ಪೀಸ್ಗಳು ಸೆಟ್ ಆಗಬೇಕು. ಮೊದಲಿಗೆ ಸ್ಲೀವ್, ಆಮೇಲೆ ಈ ಸೈಡ್ ನಾನು ಬ್ಯಾಕ್ ಪಾರ್ಟ್ ಹಾಕ್ತೀನಿ. ನೋಡಿ ಸೆಟ್ ಆಗಲ್ಲ. ಒಂದು ಸೈಡ್ ಮಾಡೋಣ ಅಂದರೆ ಇಲ್ಲೇನು ಫ್ರಂಟ್ ಪಾರ್ಟ್ ಬೇಕಲ್ಲ, ಅದಕ್ಕೋಸ್ಕರ ಸೆಟ್ ಆಗಲ್ಲ ಇದು. ನೋಡಿ ಹೇಗೆ ಮಾಡಿದರೂ ಅಡ್ಜಸ್ಟ್ ಆಗಲ್ಲ, ಈ ಥರ ಬರಲ್ಲ. ಅದಕ್ಕೋಸ್ಕರ ಎಷ್ಟು ಕಲಿತ್ರೂ ಕಡಿಮೆ, ಎಷ್ಟು ತಿಳ್ಕೊಂಡ್ರೂ ಕಡಿಮೆನೇ. ದಿನ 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 ಕಲಿಯೋದಿದ್ದೇ ಇರುತ್ತೆ. ಬಂತು ನನಗೆ ಅಂತ ಅನ್ನಂಗೆ ಇಲ್ಲವೇ ಇಲ್ಲ. ಟೈಲರಿಂಗ್ ಬಂತಪ್ಪ ಅಂತ ಖುಷಿ ಪಡೋ ಹಾಗೆ ಇಲ್ಲ. ಏನಾದರೂ ಒಂದು ಕಂಪ್ಲೀಟ್ ಇದ್ದೇ ಇರುತ್ತೆ, ಏನಾದರೂ ಒಂದು ಸರಿ ಮಾಡ್ಕೊಳ್ತಾನೇ ಇರಬೇಕು. ಹಾಗೆ ಹೇಗೋ ಒಂದು ಹೊಲ್ದು ಬಿಡ್ಬೋದು, ಅಡ್ಜಸ್ಟ್ ಮಾಡ್ಕೊಂಡು ಹೊಲ್ದು ಬಿಡ್ಬೋದು. ಹೇಳ್ಕೊಡೋದಿದೆಯಲ್ಲ ಅದಂತೂ ತುಂಬ ಕಷ್ಟ. ಕಲಿಸ್ಕೊಡೋದಿದೆಯಲ್ಲವ, ಟೈಲರಿಂಗ್ ಕಲಿಸ್ಕೊಡೋದು ತುಂಬ ಅಂದರೆ ತುಂಬ ಕಷ್ಟ. ಬೇ ಬೇ ಒಬ್ಬೊಬ್ಬರು ಒಬ್ಬೊಬ್ಬರು ಬೇಗ ಕ್ಯಾಚ್ ಮಾಡ್ಕೊತಾರೆ, ಒಬ್ಬೊಬ್ಬರು ಕ್ಯಾಚ್ ಮಾಡ್ಕೊಳ್ಳಲ್ಲ, ಅವ್ರಿಗೆ ಅರ್ಥ ಆಗಲ್ಲ. ಒಂದು ಸ್ವಲ್ಪ ಜಾಸ್ತಿ ತಿಳಿಸಿ ಹೇಳಬೇಕಾಗತ್ತೆ ಕೆಲವೊಬ್ಬರಿಗೆ, ಎಲ್ರಿಗೂ ಅಲ್ಲ. ಈಗ ನೋಡಿ ಬಟ್ಟೆ ನೋಡಿ, ಒಂದೂವರೆ ಅಥವಾ ಎರಡು ಇಂಚು, ಎರಡೆರಡು ಇಂಚು ನಾವು ಎಕ್ಸ್ಟ್ರಾ ಪೀಸನ್ನು ಆ್ಯಡ್ ಮಾಡಬೇಕು. ಅದಕ್ಕೆ ಏನು ಮಾಡಬೇಕು, ಇಲ್ಲಿ ಎರಡು ಇಂಚು, ಇಲ್ಲಿಂದ ಇಲ್ಲಿ ಎರಡು ಇಂಚು ಎಕ್ಸ್ಟ್ರಾ ಬಿಟ್ಕೋಬೇಕು. ಆವಾಗ ನಾವು ಈ ಇಲ್ಲಿ ಬರುವಂಥ ಪೀಸನ್ನು ನಾವು ಇಲ್ಲಿ ಜಾಯಿಂಟ್ ಮಾಡ್ಬೋದು. ಈಗ ಇಲ್ಲಿ ಎರಡು ಇಂಚಲ್ವ, ಇಲ್ಲಿಗೆ ನಾವು ಕಟಿಂಗ್ ಮಾಡ್ಕೋಬೇಕು. ಇಲ್ಲಿ ಕಟಿಂಗ್ ಮಾಡ್ಕೋಬೇಕಂದ್ರೆ ನಮಗೆ ಫ್ರಂಟ್ ಪಾರ್ಟ್ ಬೇಕು, ಇನ್ನು ಬ್ಯಾಕ್ ಪಾರ್ಟ್ ಬೇಕು, ಅದೆಲ್ಲ ಸೆಟ್ ಮಾಡಿ ಚೆಕ್ ಮಾಡಿ ನೋಡಬೇಕು. ಪ್ರತಿ ಬ್ಲೌಸಲ್ಲೂ ನಾನು ಹೇಳ್ತಾ ಇರ್ತೀನಿ ಏನಾದರೂ ಒಂದು ಡಿಫ್ರೆಂಟ್ ಡಿಫ್ರೆಂಟು ಟಿಪ್ಸ್ ನೋಡಿ. ಇಷ್ಟ ಆದರೆ ಬೇರೆ ಥರ ವೀಡಿಯೋ, ಇದೇನಪ್ಪ ದಿನಾ ಕಟಿಂಗ್ ವೀಡಿಯೋ ಹಾಕೋದಾ, ಬೇರೆ ಥರ ವೀಡಿಯೋ ಹಾಕೋಣ ಅಂತ ಬೇರೆ ವೀಡಿಯೋ ಹಾಕಿದರೆ ನೋಡೋದೇ ಇಲ್ಲ, ಅದು ವ್ಯೂಸೇ ಬರಲ್ಲ. ಅದಕ್ಕೋಸ್ಕರ ನನಗೂ ಕೂಡ ಆ ಥರ ವೀಡಿಯೋ ಹಾಕೋದಕ್ಕೆ ಇಂಟ್ರೆಸ್ಟ್ ಇಲ್ಲ. ನೋಡಿ ಕಟಿಂಗ್ ವೀಡಿಯೋನು ನೋಡಿ, ಇದೇ ಇಷ್ಟಪಡ್ತಾರಲ್ಲ ಜನ, ಇದೇ ಇಷ್ಟಪಟ್ಟರೆ ಇದನ್ನೇ ನೋಡಿ ಕಲ್ತ್ಕೊಳ್ಳಿ, ತೊಂದರೆ ಇಲ್ಲ. ಬ್ಯಾಕ್ ಪಾರ್ಟ್ ಸೆಟ್ ಮಾಡಿದ್ದೀನಿ. ಈಗ ಫ್ರಂಟ್ ಪಾರ್ಟ್, ಫ್ರಂಟ್ ಪಾರ್ಟ್ ಈ ರೀತಿ ಸೆಟ್ ಮಾಡಬೇಕು. ಅದಕ್ಕೆ ಅಪೋಸಿಟಾಗಿ ಸೆಟ್ ಮಾಡ್ತಾಯಿದ್ದೀನಿ. ಈಗ ಕ್ರಾಸ್ ಬೆಲ್ಟ್ ಪಟ್ಟಿಗೆ ಬಟ್ಟೆ ಇಲ್ಲ, ಒಂದು ಪಟ್ಟಿ ಇಲ್ಲಂತೂ ಬಂದೇ ಬರುತ್ತೆ ಕಂಪಲ್ಸರಿ. ಈಗ ನೋಡಿ ತುಂಬ ಡೀಪ್ ಕೂಡ ಇದೆ, ಬ್ರಾಡಾಗಿದೆ. ಇಲ್ಲಿ ಒಂದು ಕ್ರಾಸ್ ಬೆಲ್ಟ್ ಪಟ್ಟಿ ಕಂಪಲ್ಸರಿ ಬಂದುಬಿಡುತ್ತೆ. ಇನ್ನೊಂದು ಹೇಗೋ ಅಡ್ಜಸ್ಟ್ ಮಾಡ್ಕೊಂಡ್ಬಿಡ್ಬೋದು, ಇಲ್ಲಿ ಬರುತ್ತೆ, ಇಲ್ಲೋ ಅಥವಾ ಈ ಇಲ್ಲಿ ಸ್ಲೀವ್ ಹತ್ರ ನೋಡಿ ತೋರಿಸ್ತೀನಿ.
ಸ್ಲೀವ್ ಹತ್ರ ಒಂದು ಕಡೆದನ್ನು ಒಂದು ಕಡೆ ಕೊಟ್ಟು ಇನ್ನೊಂದು ಕಡೆದನ್ನು ಇಲ್ಲಿ ಈ ಪೀಸನ್ನು ಕೊಟ್ಟು ಅಡ್ಜಸ್ಟ್ ಮಾಡ್ಬೋದು. ಬಟ್ ಕ್ರಾಸ್ ಬೆಲ್ಟ್ ಪಟ್ಟಿ ಅಡ್ಜಸ್ಟ್ ಮಾಡ್ಬೋದು, ಬಟ್ ಪೈಪಿಂಗಿಗೆ ಬಟ್ಟೆ ಮಿಕ್ಕಲ್ಲ. ಅದಕ್ಕೋಸ್ಕರ ಪೈಪಿಂಗು ಅದಕ್ಕೇನು ಸಿಲ್ವರ್ ಕಲರ್ ಕಾಂಟ್ರಾಸ್ಟ್ ಇತ್ತು ಕೊಟ್ಬಿಟ್ಟು, ಇದಕ್ಕೆ ಕಾಂಬಿನೇಷನ್ ಇಲ್ಲ, ಏಮಿಂಗ್ ಮಾಡಬೇಕಾಗುತ್ತೆ. ನೋಡೋಣ, ಇಲ್ಲಿ ಎರಡು ಇಂಚು ಎಕ್ಸ್ಟ್ರಾ ಬಿಟ್ಟು ನಾವು ಕಟ್ ಮಾಡಬೇಕು. ಆಗಲೇ ಹೇಳಿದ್ನಲ್ವ ಸ್ಲೀವಿಗೆ ಕಡಿಮೆ ಆಗುತ್ತೆ ಅಂತ. ಬಿಗ್ನರ್ಸ್ಗೆ ಸ್ವಲ್ಪ ಐಡಿಯಾ ಇಲ್ಲ ಅನ್ನೋರಿಗೆ ಬರೋದೇ ಇಲ್ಲ, ಇದು ಪೀಸ್ ಆಗೋದೇ ಇಲ್ಲ ಅಂದ್ಬಿಡ್ತಾರೆ. ತೋರಿಸ್ತೀನಿ ನಿಮಗೆ ಎಷ್ಟು ಸೆಂಟಿಮೀಟರ್ ಇದೆ ಅಂತ ಅದು ಪೀಸು. ಹೆಚ್ಚು ಕಮ್ಮಿ ಇದು ಫಾರ್ಟಿ ಏಯ್ಟ್ ಸೈಜ್ ಬರುತ್ತೆ. ಎಷ್ಟು ಸೆಂಟಿಮೀಟರ್ ಇದೆ ಅಂದರೆ ಎಪ್ಪತ್ತೈದು ಸೆಂಟಿಮೀಟರ್ ಇದೆ. ಎಪ್ಪತ್ತೈದು ಸೆಂಟಿಮೀಟರಲ್ಲಿ ಫಾರ್ಟಿ ಏಯ್ಟ್ ಸೈಜ್ ಬ್ಲೌಸ್ ಸಾಧ್ಯನೇ ಇಲ್ಲ, ಇಮ್ಯಾಜಿನ್ ಕೂಡ ಮಾಡ್ಕೊಳ್ಳೋಕ್ಕಾಗಲ್ಲ. ಆದರೂ ಸೀರೆ ಪನ್ನ ಇದು. ಆಮೇಲೆ ಅಲ್ಲಲ್ಲಿ ಪೀಸ್ ಕೊಟ್ಟು ಸ್ಟಿಚ್ ಮಾಡಿ ಮಾಡಬೇಕು ಆಗುತ್ತೆ. ನೋಡಿ, ಇಲ್ಲಿ ಜಾಯಿಂಟ್ ಸ್ಲೀವ್ ಜಾಯಿಂಟ್ ಓಪನ್ ಮಾಡ್ಕೊತೀನಿ ಈಗ. ಇಲ್ಲಿ ನಾನು ಸ್ಟ್ರೈಟ್ ಕಟ್ ಮಾಡಿದ್ದೀನಿ. ಇಲ್ಲಿ ಒಂದು ಕ್ರಾಸ್ ಬೆಲ್ಟ್ ಪಟ್ಟಿ ತಗೊತೀನಿ, ಇನ್ನೊಂದನ್ನು ಈ ಸೈಡಲ್ಲಿ ಅಡ್ಜಸ್ಟ್ ಮಾಡ್ತೀನಿ. ಆಮೇಲೆ ಇನ್ನೊಂದು ಸ್ವಲ್ಪ ಪೀಸ್ಗಳು ತಗೊಂಡು ಇನ್ನೊಂದು ಸೈಡ್ ಅಡ್ಜಸ್ಟ್ ಮಾಡ್ತೀನಿ. ಈ ಥರ ಐಡಿಯಾ ಮಾಡಿ ಸ್ಟಿಚ್ ಮಾಡಬೇಕು. ಇದು ಅಂತೂ ಎಲ್ರಿಗೂ ಬರಲ್ಲ, ತುಂಬ ಹೆವಿ ರಿಸ್ಕ್ ಆಗುತ್ತೆ, ಸಿಕ್ಕಾಪಟ್ಟೆ ಟೈಮ್ ತೊಗೊಳುತ್ತೆ ಸ್ಟಿಚಿಂಗ್ ಮಾಡೋದಕ್ಕೆ. ಪೀಸ್ಗಳೆಲ್ಲ ಜಾಯಿಂಟ್ ಮಾಡಬೇಕಲ್ವ, ಅದಕ್ಕೋಸ್ಕರ ಈ ಸ್ಟಿಚಿಂಗ್ ಮಾಡೋದಕ್ಕೆ ತುಂಬ ಟೈಮ್ ತೊಗೊಳುತ್ತೆ. ಕ್ರಾಸ್ ಬೆಲ್ಟ್ ಪಟ್ಟಿಗಂತೂ ಚೂರು ಬಟ್ಟೆ ಇಲ್ಲ, ಇಲ್ಲೊಂದು ಪೀಸ್ ಬರುತ್ತೆ, ಇಲ್ಲೊಂದು ಪೀಸ್ ತೊಗೊತೀನಿ ಅಂತ ಹೇಳಿದ್ದೀನಲ್ಲ ಆಗಲೇ. ಈಗ ಎಮಿಂಗ್ ಪೀಸ್ ಇದರಲ್ಲೇ ಕಟ್ ಮಾಡ್ಕೊಂಡ್ಬಿಡ್ತೀನಿ. ಕಾಂಟ್ರಾಸ್ಟು ಪೀಸ್ ಕೊಡೋಕ್ಕಂತೂ ನನ್ನ ಕಡೆ ಇಲ್ಲ, ಆ ಥರದ್ದು ಯಾವುದು ಮ್ಯಾಚಿಂಗ್ ಇಲ್ಲ. ಅದಕ್ಕೋಸ್ಕರ ಈ ಥರ ಇದ್ದಾಗ ನಾವು ಹೇಗೆ ನೋಡಿ, ಈ ಕಾರ್ನರ್ ಇರುತ್ತಲ್ವ, ಕಾರ್ನರ್ನ ಈ ಥರ ಫೋಲ್ಡ್ ಮಾಡಿ ಕಟಿಂಗ್ ಮಾಡ್ಕೋಬೇಕು. ಅವಾಗ ಫುಲ್ಲು ಕ್ರಾಸಾಗಿ ಬರುತ್ತೆ, ಫಿನಿಶಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ಒಂದೂವರೆ ಇಂಚು ಅಗಲ, ಈ ಬೆರಳಲ್ಲಿ ನೋಡಿ ಒಂದೂವರೆ ಇಂಚು ಅಗಲನ ಕಟ್ ಮಾಡ್ಕೋಬೇಕು. ಸ್ವಲ್ಪ ಜಾಸ್ತಿನೇ ಇದೆ, ಇದು ಕ್ರಾಸಾಗಿ ಬಂದಿದೆ. ಹೇಗೂ ಎಕ್ಸ್ಟ್ರಾ ತೆಗೆದುಬಿಡ್ತೀವಿ, ಹೆಚ್ಚು ಕಮ್ಮಿ ನಡೆಯುತ್ತೆ. ಮಿನಿಮಮ್ ಒಂದೂವರೆ ಇಂಚು ಇರಲೇಬೇಕು. ಇದು ಹಾರ್ಡ್ ಬಾರ್ಡ್ರ್ ಇದೆ, ಇದನ್ನು ತೆಗೆದುಬಿಡೋಣ. ಇಲ್ಲೊಂದು ಸ್ವಲ್ಪ ಇದೆ. ಇಷ್ಟು ಪೀಸ್ಗಳು ಸಾಕು. ಇದರಲ್ಲಿ ಎಂಟು ಪೀಸ್ ಇದೆ. ನೆಕ್ಕು ಬ್ರಾಡು ಇದೆ, ಆಮೇಲೆ ಡೀಪು ಇದೆ, ಅದಕ್ಕೋಸ್ಕರ ಎಂಟು ಪೀಸ್ ಇದೆ ಇದರಲ್ಲಿ, ಇದು ಸಾಕಾಗುತ್ತೆ.
ಇದು ಪಟ್ಟಿ ಕಾಜಾ ಪಟ್ಟಿಗೆ ಪೀಸ್ ತೊಗೊಂಡಿದ್ದೀನಿ. ನೋಡಿದ್ರಲ್ವಾ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, Useful ಅನ್ಸರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನೀವು ಕೂಡ ಮನೇಲೇ ಕುಳಿತು ಟೈಲರಿಂಗ್ ಕಲಿಬೇಕಂದ್ರೆ double nine six four zero nine four six four nine ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನೀವು ಕೂಡ ಮನೇಲೇ ಕುಳಿತು ಟೈಲರಿಂಗನ್ನು ಕಲಿಬೋದು. ಪೇ ಮಾಡಬೇಕಾಗುತ್ತೆ. ರೆಗ್ಯುಲರ್ ಬ್ಲೌಸ್ಗೆ ಫೈವ್ ಹಂಡ್ರೆಡ್ ರುಪೀಸ್, ಎಲ್ಲ ಥರದ ಬ್ಲೌಸು ಡ್ರೆಸ್ಗಳಿಗೆ ತೌಸಂಡ್ ರುಪೀಸ್ ಪೇ ಮಾಡಬೇಕಾಗುತ್ತೆ. ಎಲ್ಲ ಥರದ ಬ್ಲೌಸ್ ಅಂದರೆ ತುಂಬ ಬ್ಲೌಸ್ಗಳು ಯಾವ್ದು ಬರುತ್ತೆ, ಬೋಟ್ ನೆಕ್ ಇವಾಗಂತೂ ಟ್ರೆಂಡಿಂಗ್ ಇದೆ ಬೋಟ್ ನೆಕ್ ಬ್ಲೌಸು, ಆಮೇಲೆ ಕ್ರಾಸ್ ಕಟ್ಟಿಂಗ್ ತುಂಬ ರೇರು, ಕಟೋರಿ ಬ್ಲೌಸ್ ಕೂಡ ತುಂಬ ರೇರು, ಡ್ರೆಸ್ಗಳಂತೂ ಬೇಕೇ ಬೇಕು ಎಲ್ರಿಗೂ. ಇಷ್ಟೆಲ್ಲ ಫಾರ್ಮುಲಾ ಅದರಲ್ಲಿರುತ್ತೆ. ಏನೂ ನಮಗೇನೂ ಗೊತ್ತಿಲ್ಲ, ಮಿಷಿನ್ ಮೂವ್ ಮಾಡೋಕ್ಕೆ ಬರುತ್ತೆ, ಕಲಿಯೋದಕ್ಕೆ ಇಂಟ್ರೆಸ್ಟ್ ಇದೆ ಅನ್ನೋರು ಆರಾಮಾಗಿ ಕಾಂಟ್ಯಾಕ್ಟ್ ಮಾಡಿ, ನೀವು ಕೂಡ ಕಲ್ತ್ಕೊಬೋದು. ನಿಮ್ಮ ಬಟ್ಟೆಗಳನ್ನು ನೀವೇ ಹೊಲಿಸ್ಕೊಂಡ್ರೆ ಎಷ್ಟೋ ಸೇವ್ ಮಾಡಿದಾಗ ಆಗುತ್ತೆ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ನಮಸ್ಕಾರ. ಬೆಳಗ್ಗೆ ಈ ಸೀರೆ ಬೆಳಗ್ಗೆ ತೊಗೊಂಡೋಗ್ತೀನಿ ಅಂತ ಹೇಳಿದ್ರಲ್ವ, ಈಗ ರೆಡಿ ಮಾಡಿ ಇಟ್ಟಿದ್ದೀನಿ. ಅವರು ಎಷ್ಟೊತ್ತಿಗಾದರೂ ಬರಲಿ, ನಾನು ರೆಡಿ ಮಾಡಿ ಇಟ್ಟಿದ್ದೀನಿ.